ಕಷ್ಟೋದ್ಧಾರಕನು ಯಾವ ಶನೈಶ್ವರ ಮಹಾಸ್ವಾಮಿ ಅವರಿಗೊಂದು ಪ್ರಣಾಮಗಳನ್ನು ಅರ್ಪಿಸುತ್ತಾ, ಬಲರೇ ಬಲರೇ ರಾಜಾದಿರಾಜ ರಾಜ ಪರಮೇಶ್ವರ ಯಾವ ಶ್ರೀ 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 ಶನಿರಾಜನ ಮುಂದೆ ಸೊಕ್ಕಿದವನು ಸೊರಗಲೇಬೇಕು, ಸೊಕ್ಕಿದವನು ಸೊರಗಲೇಬೇಕು, ಬೀಗಿದವನು ಬಾಗಲೇಬೇಕು, ಮೆರೆದವನು ಮರೆಯಾಗಲೇಬೇಕು. ನಾನು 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 ಎಂದು ಮೆರೆದವನು ಆ ಶನೈಶ್ವರನ ಮುಂದೆ ತೃಣಕ್ಕೆ ಸಮಾನನಾಗಲೇಬೇಕು. ಬಲರೇ ರುದ್ರ, ಬಾಪ್ಪರೇ ರುದ್ರ, ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ರುದ್ರ, ಬಲ್ ಬಲ್ಲರೆ ಬಲ್ ಬಲ್ಲರೆ ಬಲ್ ಬಲ್ಲರೆ ದೇವ ಎಂತೆಂಬುದಾಗಿ ಯಾವ ಅನ್ನದಾತೆಯನ್ನೊಮ್ಮೆ ಮನದಲ್ಲಿ ನೆನೆಯುತ್ತಾ, ಯಾವ ಅನ್ನಪೂರ್ಣೆಯನ್ನೊಮ್ಮೆ ಮನದಲ್ಲಿ ನೆನೆಯುತ್ತಾ, ಅನ್ನತೋ ಪ್ರಾಣ ಪ್ರಾಣತೋ ಪರಾಕ್ರಮ, ಅನ್ನತೋ ಪ್ರಾಣ ಪ್ರಾಣತೋ ಪರಾಕ್ರಮ. ತಿನ್ನುವ ಒಂದೊಂದು ಅನ್ನದ ತುತ್ತು ಕೂಡ ಹಸಿದ ಹೊಟ್ಟೆಗೆ ಸೇರಬೇಕೇ ಹೊರತು ಕಸದ ಬುಟ್ಟಿಗಲ್ಲ. ಯಾವ ಅನ್ನದ ಮೇಲೆ ಸೊಕ್ಕು ತೋರಿಸಿದವನು ದರಿದ್ರನಾಗುತ್ತಾನೆ. ಯಾವ ವಿದ್ಯೆಯ ಮೇಲೆ ಸೊಕ್ಕು ತೋರಿಸಿದವನು ಅವಿವೇಕಿಯಾಗುತ್ತಾನೆ. ಯಾವ ಹೆಣ್ಣಿನ ಮೇಲೆ ಸೊಕ್ಕು ತೋರಿಸಿದವನು ಬ್ರಹ್ಮಚಾರಿಯಾಗುತ್ತಾನೆ. ಬಲರೇ ರುದ್ರ, ಬಾಪರೇ ರುದ್ರ. ವಿದ್ಯೆ ಕಲಿತ ವ್ಯಕ್ತಿಯು ವಿವೇಕದಿಂದ ನಡೆದರೆ ಅದು ಅಮೃತಕ್ಕೆ ಸಮಾನ.
ಡೈಲಾಗ್ ಈ ಥರ.
ವಿದ್ಯೆ ಕಲಿತ ವ್ಯಕ್ತಿಯು ವಿವೇಕದಿಂದ ನಡೆದರೆ ಅದು ಅಮೃತಕ್ಕೆ ಸಮಾನ. ಅದೇ ವಿದ್ಯೆ ಕಲಿತ ವ್ಯಕ್ತಿಯು ದುರಂಕಾರಿಯಾದರೆ ಅದು ವಿಷಕ್ಕೆ ಸಮಾನ. ಸರ್ಪ ಕಚ್ಚಿದ ವ್ಯಕ್ತಿಯನ್ನ ಬಲೇ ಸರ್ಪ ಕಚ್ಚಿದ ವ್ಯಕ್ತಿಯನ್ನ ಬದುಕಿಸಬಹುದು, ಸರ್ಪ ಕಚ್ಚಿದ ವ್ಯಕ್ತಿಯನ್ನ ಬದುಕಿಸಬಹುದು. ಆದರೆ ದುರಂಕಾರ ತುಂಬಿದ ವ್ಯಕ್ತಿಯನ್ನ ಯಾರಿಂದಲೂ ಬದುಕಿಸಲು ಸಾಧ್ಯವಿಲ್ಲ. ಬಲರೇ ರುದ್ರ, ಹಣಗಳಿಸಿದವನು ಗುಣವಂತನಾಗಬೇಕು, ಅಹಂಕಾರಿಯಾಗಬಾರದು. ಬಲರೇ ಬಾಪರೇ ರುದ್ರ ಎಂತೆಂಬುದಾಗಿ ನುಡಿಯುತ್ತಾ ಅಭಿನಮಗೆ ರುದ್ರ ಕರುಣಾ ಸಮುದ್ರ. ಇಲ್ಲಿ ಬಂದಿರುವಂತಹ ಸಕಲ ಸದ್ಭಕ್ತ ಕುಟುಂಬದವರಿಗೆ ಯಾವ ಸ್ವಗ್ರಾಮವಾದ ಯಾವ ಸಿದ್ದಾಪುರ ಗ್ರಾಮದಲ್ಲಿ ಯಾವ ಗಂಗೆ ಮಾತೆಗೆ ಪೂಜೆಯನ್ನು ಸಲ್ಲಿಸುತ್ತಾ, ಯಾವ ಅಡ್ಡಪಲ್ಲಕ್ಕಿಯ ಸಮೇತವಾಗಿ ಯಾವ ಶನೇಶ್ವರನು ಹೂವಿನ ಪಲ್ಲಕ್ಕಿಯ ಸಮೇತವಾಗಿ ರಾಜ ಬೀದಿಗಳಲ್ಲಿ ಮಂಗಳ ವಾದ್ಯದಲ್ಲಿ ವೀರಭದ್ರನ ಸಮೇತವಾಗಿ ಬರುತ್ತಿರುವನಯ್ಯ. ಇಲ್ಲಿ ನೆಲೆಸಿರುವಂತಹ ಭಕ್ತವೃಂದದವರಿಗೆ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲೆಂದು, ಇಷ್ಟಾರ್ಥಗಳನ್ನು ಕೊಟ್ಟು ಕಾಪಾಡಲೆಂದು ಯಾವ ಶನೇಶ್ವರನ ಬಳಿ ಬೇಡಿಕೊಳ್ಳುತ್ತಾ, ಈ ಗ್ರಾಮಕ್ಕೆ ಕಾಲಕಾಲಕ್ಕೆ ಮಳೆ ಬೆಳೆಯಾಗಲೆಂದು ಆ ಸ್ವಾಮಿಯನ್ನೊಮ್ಮೆ ಬೇಡಿಕೊಳ್ಳುತ್ತಾ, ಹೆಣ್ಣು ಮಕ್ಕಳಿಗೆ ದೀರ್ಘ ಸುಮಂಗಲಿತನವನ್ನು ಕೊಟ್ಟು ಕಾಪಾಡಲೆಂದು ಯಾವ ಸ್ವಾಮಿಯಲ್ಲಿ ಬೇಡಿಕೊಳ್ಳುತ್ತಾ, ಅಭಿ ನಮಗೆ ರುದ್ರ ಕರುಣಾ ಸಮುದ್ರ, ತನು ಕರಗದೆ ಮನ ಬೆಳಗದೆ, ಲಿಂಗ ಲಿಂಗ ಲೀಲ ವಿನೋದ, ರುದ್ರನಾಟ್ಯ, ಉರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಯಾವ ಅನ್ನದಾತೆಯನ್ನು ನೆನೆಯುತ್ತಾ ಯಾವ ನಾದಸ್ವರದಲ್ಲಿ ಸ್ವಾಮಿ ಅನ್ನದಾನವ ತೊರೆಯದಿರೋ.